ಬೇಡ ನಗರಿ ಧಾರವಾಡ ಹುಡುಗಿ ನನ್ನೂಡ ಜುಗ್ಲಿ ಸರ್ಕಲ್ ದಾಟ ನಿಂತು ನಿನ್ನಯ ಊಡ ಮಲ್.
Hey guys, welcome back to my YouTube channel Shweta Vlogs. So guys, ಇದೊಂದು ಆಯುಧ ಪೂಜೆ ಹಂಗೆ ದಸರಾ ವ್ಲಾಗ್ ಆಗಿರ್ತೈತಿ. I am so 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 sorry guys, because ನಾನು ವ್ಲಾಗ್ ಭಾಳ ಲೇಟ್ ಅಪ್ಲೋಡ್ ಮಾಡಾಕತ್ತೇನಿ ಈಗೀಗ. I don't know, ನನಗೆ ವ್ಲಾಗ್ ಎಡಿಟ್ ಮಾಡಕ್ಕೆ ಟೈಮ್ ಸಿಗತ್ತಿಲ್ಲೋ ಅಥವಾ ಟೈಮ್ ಸಿಕ್ಕರು ನಾನು ವ್ಲಾಗ್ ಎಡಿಟ್ ಮಾಡತ್ತಿಲ್ಲೋ ಗೊತ್ತಿಲ್ಲ.
The next day.
ಬಟ್ ಇತ್ತೀಚೆಗೆ ನಾನು ಭಾಳ ಲೇಟಾಗಿ ವ್ಲಾಗ್ ಅಪ್ಲೋಡ್ ಮಾಡತ್ತೀನಿ. ಇದು ವ್ಲಾಗ್ ಮಿಸ್ ಮಾಡಬಾರ್ದು ಅಂತ ಹೇಳಿ ಇದನ್ನ ಫಸ್ಟ್ ಹಾಕೋಣ ಅಂತ ಹೇಳಿ ಈ ವ್ಲಾಗ್ ಹಾಕತ್ತೀನಿ. ನೆಕ್ಸ್ಟ್ ಬರೋದು ದೀಪಾವಳಿದ್ ಗೈಸ್. ಸೊ ನಾನು ಬೆಂಗಳೂರು ಮನ್ಯಾಗ ಆಯುಧ ಪೂಜೆ ಸೆಲೆಬ್ರೇಟ್ ಮಾಡಿ ಅವತ್ತು ನೈಟನ ಅಣ್ಣವ್ರಿಗೆ ಬಂದಿದ್ದೆ ದಸರಾ ಹಬ್ಬ ಸೆಲೆಬ್ರೇಟ್ ಮಾಡಕ್ಕೆ ಅಂತ ಹೇಳಿ. ಇವತ್ತು ಫುಲ್ ಡೇ ಏನಾಗ್ತೈತೆ ಅಂತ ಹೇಳಿ ನೋಡೋಣ ಅಂತ. Let's get into the video. ಚಂದಾಗ ಮಾಡೋದು
ಅಲ್ಲಡಲ್ಲಿ ಶ್ರೇಯಾಂಟಿ ಮಗಳೇ.
ಈಗಂತೂ ಸೇಮ್. ಹಾಂ,
Mummy, happy Parents Day.
ನನಗೆ ಹೇಳುಲ್ಲ.
ಮದ್ವಿ ಮಾಡಿಬಿಟ್ರ ಹೇಳಿ ಕೇಳಿ ಬಂದಿತ್ತ.
ಹ್ಯಾಪ್
Happy Parents Day.
ಅವ್ರ ದೋಸ್ತ್ ಅಗ್ದಿ ಪೆಟ್ಟು ಒಂದ ಇದಂತ ಗೆಳತಿ ನೀತಿ ನೋಡು ಮತ್ತ ಬಿಡೋಂಗಿದ್ರ ಬಿಡಸಾಕತ್ತೆ, ಅವ್ರಿಗೆ ಬಿಡದಂಗಿದ್ರ ಸುಮ್ಮ.
ಏ ನೋಡ್ರಿ, ಋತ್ವಿನ್ ನಂಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ, ನಾ ಋತ್ವಿನಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ್ದೆ. ಏ Audience.
Silver I to class Debo ಮತ್ತೆ ನಮ್ಮ ರಿಜ್ವ ಸೋನಾಡು not pass each other. ಈ chapter noted the bit first class. So we went to five. Chapter fighting bill level five twelve and wrong. What are the first finish nasi and finish.
I
hmm so paper.
Bits of paper, bits of paper, lying on the floor, lying on the floor. Make the best that I, make the best that I. Feed them up, feed them up.
Pick them ಆಬಡ ಆಬಡ.
ನೀ ನೀ ಎಷ್ಟನೇ
ಮತ್ತೇನ?
Yeah.
ಟೇಬಲ್ನ್ಯಾಗ ಕುಂದಿರ್ತಿ?
ಏ, ನೀ ಎಲ್ಲಿ ಕುಂಡಿರ್ತಿ? ಫಸ್ಟ್ ಬೆಂಚೋ ಲಾಸ್ಟ್ ಬೆಂಚೋ?
ಹ?
ಹಾಂ
ನೆನ್ಪ್ ಮಾಡ್ಕೊತಾನ.
ಹಾಂ, ನೆನಪು ಮಾಡ್ಕೊ.
ನೀ ಕುಂದ್ರೋದು.
ಏ, ಇದನ್ನ ಹೇಳ ಆಕಿಗೇನು ಡೊಮೆಸ್ಟಿಕ್ ಅನಿಮಲ್ಸ್ ಹೇಳ ಆಕಿಗೆಲ್ಲ.
Set cat, dog, dog, seven.
ಸಾವಕಾಶ ಹೇಳ, ಸಾವಕಾಶ.
ಅಯ್ಯೋ, ಏನು
Cat, cat, dog, dog, seven, go, zero, go, H, S, O, R, C, M, L, camel, O, X, ox, R, A, B, B, T, W, D, N, K, Y, donkey. ಏಡ ನಗರಿ ಧಾರವಾಡ ಹುಡುಗಿ ನನ್ನೂಡ ಜುಗ್ಲಿ ಸರ್ಕಲ್ ದಾಟ ನಿಂತು ನಿನ್ನಯ ಊಡ ಮಲ್ಲ ನಲ್ಲಿಡೋಣ ನಿನ್ನ ಮಾರಿ ಬನ್ನ ನಿನ್ನ ಹಡೆದ ಊಡ ನನ್ನ ಹಿಂದಿನ ಬಡಬೇಡ ಧಾರವಾಡ. ಏನಾಗ್ಬೇಕು?
ಹಾಡ.
ಯಾರಾದ್ರೂ ಒಂದ್ ಹಾಡು.
ಚುಟಿ ಚುಟು ಅಂತೈತಿ ಹೋಳಿಗೆ ಚುಟು ಚುಟು ಆಗತೈತಿ. ಮುಗೀತಷ್ಟ.
ಹ್ಮ್.
ಬಾಯ ಹೊಟ್ಟೆ ತುಂಬಾ ಕುಡಿತು
ಹ್ಮ್.
ಅಂದ್ರೆ ಹರಿತು.
ಮಾತಾಡೋ ಸಣ್ಣ ಪಾಪ.
ಬಾಯಿ ಪುಟ್ಟು. ಬಾಯಿ ಬಾಯಿ.
ಕಲ್ತಾನ್ ಬಿಡುವ ನಿನ್ ಮಗಳ ಮಾತ್ ಮಗ ಮಾತಾಡಕ.
ಅವ ಇನ್ನೂ ಸಣ್ಣ ಅದಾನಂತ ಅವ್ನ್ ಟೆಡ್ಡಿ ಬೇರ್ ತಗೊಂಡ್.
Moments later.
ಏವ ನಿಂದ್ರ, ನೆಕ್ಸ್ಟ್ ನಿಂಗೂ ಕೊಡ್ತಾಳ
ರಾಣಿ ನೋಡ್ಲಿ ಆಶೀರ್ವಾದ ಲಘು ಮದ್ವೆ
ಗೈಸ್. ಇವ್ರದ್ದು ಇದು ಆಯುಧ ಪೂಜೆ.
ಅಂದ್ರೆ ನನಗ ಆತ ಆಂಟಿ.
ಈಗ ಹೇಳತ್ತೆ ನಾನು
ಅಮ್ಮ ಬಂಗಾರ ಕೊಡು ಅಮ್ಮ, ಚಪ್ಪಲ್ ಬಿಟ್ ಬಾ, ಚಪ್ಪಲ್ ಬಿಡಲ್ಲ
ನಾವು ನೀವು ಬಂಗಾರದಂಗಿರೋ.
ಏ ಬನ್ನಿ ಇಲ್ಲ ಅಲ್ಲಿ.
ಅಣ್ಣ. ನಾನು ನೀನು
ಅಂಕಲ್ ಬರ್ರಿ.
ಅಲ್ಲಿ ಇಸ್ಕೋ ಬಂಗಾರ ಇಸ್ಕೋ ಅಜ್ಜಿ ಕಡೆ ವಾಪಸ್. ಅಲ್ಲಿ ಅಂಟಿ ಕೊಡು, ಅಲ್ಲಿ ಅಂಟಿ ಕೊಡು. ನಾವು ನೀವು ಅಣ್ಣ ಕಾಲು ಮುಸ್ಕ ಮಾಡು.
ಇರ್ಲಿ ಇರ್ಲಿ.
ವಿಡಿಯೋದಾಗ ಬಂದು ತಕ್ಕವನು. ಅಂಕಲಿ ಕೊಡು, ಅಂಕಲಿ ಅಂಕಲಿ ಕೊಡು,
ಸಿರಿ ತಗೋ. ನಾನು ನಾವು ನೀವು ಬಂಗಾರದಂಗಿರೋ.
ಅಂಕಲಿ ಕೊಡು. ಅತ್ತೆ ಅಂಕಲ್ ಮುಗಿ.
ಬೇಡವಾ ತಗೋಲೆ.
ಅಂಕಲಿ ಕೊಡ್ಬೇಕು. ಅಮ್ಮ ತಾ ಬಂಗಾರ
ಅಮ್ಮು ಹಾಯ್.
ಇಡಿ. ನಾವು ನೀವು ಬಂಗಾರ.
ನೋಡ್ರಿ ರಾಣಿ ಅವ್ರ ಅಮ್ಮದ ಇವತ್ತ ಫಸ್ಟ್ ಟೈಮ್ ಅನ್ಸ್ತದೆ ಕಾಲ್ ಮುಗ್ದಿದ್ದು. ಹೌದ್ಲ ಆಂಟಿ? ಅವ್ರಮ್ಮ ಅಂತ
ಅಮ್ಮು ಅಮ್ಮು ಹಿಡಿ, ಇಲ್ಲಿ ಇಡಿ. ನಾನು ನೀನು
ಅದ ಇಲ್ಲಾಂದ್ರೆ ಮಾಡೋಲ್ಲ.
ನಾನು ನೀನು ಬಂಗಾರದಂಗಿರು. ಕಾಲಮ್ಮು ಕಾಲು ಬೀಳು.
ಹಾ ಸಿರಿ ಸಿರಿ ಇಲ್ಲ ಸಿರಿ ಹಾಯ್.
ಬೈತಾರ ನೋಡವ್ರ ಸೊಮ್ಮ ಬೆದರ್ಸು.
ನೋಡ್ರಿ ಅಂಟಿ, ಅಂಟಿನ ಕೆಳಗಿಂದ ಮ್ಯಾಲಿನ ತನ ತೋರಿಸ್ತೇನೆ ನೋಡ್ರಿ ಗೈಸ್.
ಕೆಳಗಿದ್ರ
ಅಂಟಿ ಮೇಘನಾ ಅಂಟಿ. ದೇವ್ರ ಕಂಡ್ಲೆ ಕಣ್ತ ದೇವ್ರ ಎಲ್ಲದರ ದೇವ್ರೇ. ಹಾ ಶ್ರಮ ಮಾಡಿ ಅಂಟಿ ನೋಡ್ರಿ.
ಇಲ್ಲೇ ಅಲ್ಲಿ ಮ್ಯಾಲ ಹೊಚ್ಚಲದ ಮೇಲೆ ನಿಲ್ಬಾರ್ದು. ಇಲ್ಲಿ ಹೊಚ್ಚಲದ ಮೇಲೆ ನಿಲ್ಬಾರ್ದು.
ತೋರಿಸಿದ್ದೆ ನಾನು ನಿಮಗೆ. ಹಿಂಗೆ ಕಟ್ಟಿರ್ತಾರ ಹರ್ಕೊಂಡು ತಿನ್ನೋದು.
ಐದ ಕಟ್ಟೆ ಸತ್ತೆ.
ಹೌದ್ನ?
ಮತ್ತೆ ಯಾರು ಹರ್ಯಾರ ಇರೋದಿಲ್ಲ.
ಹೌದು. ಇಟ್ಕೊ.
ಹುಳ ಕಟ್ಟೋದಂತೆ.
ಆಮೇಲೆ ಇವ್ರದ್ದು ಇದು ನೋಡ್ರಿ ಪೂಜೆ.
ಒಂದೊಂದ ಕಟ್ಟ ಅಂತ ಹೇಳಿ ನಾನು ಒಂದು ಐದು.
ಗೈಸ್ ನೋಡ್ರಿ ಹೆಂಗಂತ ಅಜ್ಜ.
ನಾನು ನೀನು ಬರ್ತೇನೆ ವಾಪಸ್.
ಹಾಯ್ ರಚಿತಾ.
ಅಜ್ಜ
ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ.
ಮಂದ
ತಗೋರಿ ನಾವು ನೀವು ಬಂಗಾರದಂಗಿರೋ.
ನಾವು ಅಜ್ಜ ಒಂದ್ ತೊಲಿ ಬಂಗಾರ.
ಏ ವಿಡಿಯೋ ಮಾಡ್ಲೆ, ನಮ್ಮ ಅಜ್ಜ ಕೊಡ್ತೇನೆ.
ಏನ್ ಮಾಡೋದು?
ಅಜ್ಜ ಒಂದ್ ತೊಲಿ ನಾ ಕೊಡಾತೀನಿ ಅಜ್ಜಾಗ.
ಬೇಡ, ಒಂದ್ ತೊಲಿ ಬಂಗಾರ ಗಿಂಗಾರ ಬೇಡ ತಗೊಳುದ. ಏನ್ ಮಾಡ್ತಿ?
ನಾವು ನೀವು ಬಂಗಾರದಂಗಿರು ಇಡಿ ಹಂಗಾರ ನೀವು ಅಜ್ಜ.
ಏನು ಏನು ಇಟ್ಟೆ ತಗೊಳಕತ್ತಿ? ಹಾಂ, ಆಯ್ತು ಬಿಡ.
ಅಜ್ಜ ಅಜ್ಜ ಯಾರಲ್ಲ ಅಲ್ಲಿ ಕುಂಡಿ
ನೋಡ್ರಿ, ನಮ್ಮ ಅಜ್ಜನ್ ಬ್ಯಾರೆ ಬಂದೈತೆ. ಏ ನಮ್ಮ ಅಜ್ಜಂದ ಕಣ್ಣು ಹೋಗ್ಯಾವ ಗೈಸ್.
ನಾವು ನೀವು ಬಂಗಾರ.
ನಂಗೆ ಒಂದ್ ತೊಲಿ ಬಂಗಾರ.
ಹಾಂ, ಅದೇ ಇಲ್ಲ ನಿನ್ ಕೇಳಿದ್ರೆ ಮಧ್ಯ ಮಧ್ಯಾಹ್ನ ಮಧ್ಯಾಹ್ನ ಅವನ ಕಡೆ ಕೇಳಿದ್ರೆ ಅವ ಚೇತ
ನಮ್ಮ ಅಜ್ಜಿ ನೋಡ್ರಿ ಎಷ್ಟು ಸ್ಟ್ರಿಕ್ಟ್ ಅದಾರ, ನಮ್ಮ ಅಜ್ಜಾಗ ಆವಾಜ್ ಹಾಕ್ತಾರ ಗೈಸ್.
ನಾವು ನೀವು ಬಂಗಾರ.
ನಾವು ನೀವು ಹೆಂಗ್ ಬಂಗಾರ ಅಂದ್ರ
ಬಂಗಾರ ಸಸ್ತಾ ಐತಿ, ಹತ್ತು ರೂಪಾಯಿ ಐತಿ.
ನಾವು ನೀವು ಬಂಗಾರ ಕೊಡ್ಬೇಕ ಮತ್ ಬಂದು ಇಲ್ಲಿ. ಹಾ, ಏ ಯಾಕ?
ಏ ನಾನು ಬೇಡ.
ಏ, ಯಾಕ
ಸಣ್ಣಕ್ಕಿ ಇನ್ನ.
ತಗೋ, ನಾವು ನೀವು ಬಂಗ ಏ ಬೇಡಮ್ಮ
ಬೀಳ್ಬಾರ್ದು? ಸಣ್ಣವಳ. ಹಾ, ಒಂದು ವಯಸ್ಸು ಕಮ್ಮಿ ಆಗ್ತೈತಿ.
ತಗೋ.
ಅಜ್ಜ ಆಲದ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ.
ಅದು.
Few moments later.
ಒಂದ್ ಸೀರೆ ಎಲ್ಲಾರು ಬಂಗಾರ.
ಗೈಸ್ ನೋಡ್ರಿ, ಫೋಟೋ ವಿಡಿಯೋ ಅಂತಂದ್ರೆ ಇಂಥ ಶೋಕಿ ಸ್ವೆಟರ್ ಹಾಕೊಂಡಕ್ಕೆ ತೆಗದ್ಲ. ಏ ಈ ಕಡೆ ಬರ್ರಿ ಇಲ್ಲಿ.
ನಾವು ನೀವು ಬನ್ನಿ ಕೊಟ್ಟು ಬಂಗಾರ ತಂಗಿರೋ.
ನಾದ್ನಿ ಅದನ್ ಕಾಲ್ ಮುಗಿ.
ಯವ್ವ ಸುಮ್ನೀರ,
ನಾದ್ನಿ ಅದನ್ ಕಾಲ್ ಮುಗಿ. ಅಮ್ಮು ಶ್ರೇಯಾ ಮಕ್ಕಳು ನಾವು ನೀವು ಬಂಗಾರದಂಗಿರು ನಾನು.
ತಿನ್ನೋದ್ರಾಗ ಬಿಸಿ ಅದಾಕಿ.
ಹಾ, ಕಾಲ್ ಮುಗಿ.
ಈಗ ಅನಸ್ತೈತಿ ನಂಗೆ ಸ್ಟಾರ್ಟಿಂಗ್ ಸ್ವಲ್ಪ, ಆಮೇಲೆ ಗುಡಿ.
ನಾವು ನೀವು ಬಂಗಾರ.
ಬಲಿ ನಾವು ನೀವು ಬಂಗಾರದಂಗಿರು. ಏ
ಏ ಬೀಳ, ಸುಮ್ಮ ಬಿದ್ದಂಗ ನಾಟಕ ಮಾಡ್ತಾಳ ನೋಡ್ ನವ್ಯ.
ಚಿತಿ ಬಾ.
ಸೀರೆ ಉಟ್ಕೊಂಡ್ ಬರ್ಲಿ.
ಆದ್ಯ ಹ್ಮ್ ಅಂಟಿಗಳೆಲ್ಲ ಸೀರೆ ಉಟ್ಕೊಂಡ್ ಬರ್ಬೇಕು, ಹೋಗಿ ಉಟ್ಕೊಂಬ.
ಹ್ಮ್ ಇನ್ನ
ಈಗ ಲೇಟ್ ಇನ್ನ.
ಈಕಿ ಈಕಿ ಒಬ್ಬಾಕಿನ ಹುಡುಗಿ ಅನ್ಕೊಂಡ್ಬಿಟ್ಟಾಳೆ, ಎಲ್ಲಾರ್ಗು ಅಂಟಿ ಅಂತಾಳೆ.
ಏ ಬ್ಯಾಡ.
ಆಕಿ ಒಬ್ಬಾಕಿನ ಹುಡುಗಿ.
Thank you Navya.
Lata ಆಂಟಿನ ಉಟ್ಕೊಂಡಾರ ಅದಕ್ಕ.
ನೋಡೋಣ, ಒಂದೀಟ್ ಮುರುದೆ ಗೈಸ್. ನೋಡ್ರಿ, ಇಕ್ಕೆರ ಮೇತಾಳ, ಹುಡುಗಗ್ ತಿನ್ಸಂಗಿಲ್ಲ,
ಹುಡುಗಿ
ಹುಡುಗ ಅಲ್ಲೇ ಹುಡುಗಿ ಬಾಳ ತಿನ್ನಿಸ್ಬಾರ್ದು.
ಹುಡುಗಿಗ ತಿನ್ಲ. ಶ್ರೇಯಾ ಆಂಟಿ ಇದು ಕೊಟ್ಟೋಗ.
ಚೀ ಚೀ ಸಿರಿ ಪಾಟಿ ಮಾಡ್ತಿ ಪಾಟಿ ಚೀ.
ಪಾಟಿಗೆ ಪಾಟಿ ಕಿಸ್ಕ
ಇಲ್ಲ, ಏ ಕುಂಡಿ ಇಲ್ಲಿ ತಳಗೈತಮ್ಮ.
ನಾರ ಹಿಂಗಾಗ್ತೇನೆ, ಬೀಪ್ ಹಾಕಂಗಿಲ್ಲ.
ಈಗ ತೆಗಿಲ್ಲ ಶ್ವೇತಾ.
ಅದ್ಯಾಗ ಅಂಕಲ್ ಎಂತಾಗ ಗೊಂಬೆ ತಂದಾರ. ರೇಣುಕಾ, ಅಯ್ಯಯ್ಯೋ, ಇಲ್ಲಿ ನೋಡ್ರಿ. ಅವ್ವ ಅದ್ಯಾ, ನಿನ್ ಫ್ರೆಂಡ್ ನೋಡಿ ಅವ್ವ, ನಿನ್ನಂಗದ ನೋಡಿ ಸೇಮ್. ಹಾಯ್ ಸ್ವಸ್ತಿ ಬಂಗಾರಿ, ಯಾರೋ ಬಂದರ್ಲಿ.
ಅಂಕಲ್ ಅದಾರ್ರಿ,
ಹಾ ಅದಾರಿ.
ಬರ್ರಿ ಒಳಗ.
ಹಾಯ್ ಬಂಗಾಡ, ನಡಿ. ನಾನು ಆ್ಯಕ್ಚುಲಿ ಅಮ್ಮಂಗೆ ಹೇಳಿದ್ದೆ ಬರಂಗಿಲ್ಲ ನಾನು ದಸರಾಗ ಅಂತ ಹೇಳಿ, because ಅದ್ರ ನೆಕ್ಸ್ಟ್ ವೀಕ ದೀಪಾವಳಿ ಇತ್ತು, ಅದಕ್ಕೆ ನಾ ಬರಂಗಿಲ್ಲ ಅಂತ ಹೇಳಿ ಅಂತಂದಿದ್ದೆ. ದೀಪಾವಳಿಗೆ ಬರ್ತೀನಮ್ಮ ಅಂತ ಹೇಳಿ. ಬಟ್ ನಮ್ಮ ಅಮ್ಮ ವಾಸ್ ಲೈಕ್ ಒಬ್ಬಕ್ಕೆ ಏನಿರ್ತಿ, ಬಾ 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 ಅಂತ ಫೋರ್ಸ್ ಮಾಡಿ ಕಳ್ಸಿದ್ರೆ. ಬಟ್ ವರ್ತ್ it guys, ಬಂದಿದ್ದಕ್ಕೂ ಅಷ್ಟು ಮಜಾ ಮಾಡೇವಂದ್ರೆ ನಾವು ಫುಲ್ ಡ್ಯಾನ್ಸ್ ಎಲ್ಲ ಮಾಡಿ ಮಜಾ ಮಾಡೇವಿ. ಫುಲ್ ವ್ಲಾಗ್ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ.
ಗಣಪತಿ ಹಬ್ಬದಾಗ ಹುಡುಗರ ಹವಾ ಅಂತ ಹೇಳಂತಂದ್ರೆ ನವರಾತ್ರಿನಾಗ ಹುಡುಗಿಯರ ಹವಾ ಅಂತ ಹೇಳಿ ಹೇಳ್ಬೋದು ನೋಡ್ರಿ. ಯಾಕಂತ ಹೇಳಂದ್ರೆ ಗಣಪತಿನಾಗ ಹುಡುಗರು ಕುಣಿಯೋದು ನೋಡಿ ಅನ್ಸಾಕತ್ತಿತ್ತು ನಮಗೂ ಒಂದು ಚಾನ್ಸ್ ಸಿಗ್ಬೋದಾಗಿತ್ತೇನೋ ಅಂತ ಹೇಳಿ. ಬಟ್ ನವರಾತ್ರಿನಾಗ ಮಸ್ತ್ ಎಂಜಾಯ್ ಮಾಡಿದ್ವಿ. ಲಾಸ್ಟ್ ಡೇ ದೇವಿನ ಕಳ್ಸೋ ದಿನ ಅಂತೂ ಫುಲ್ ಡ್ಯಾನ್ಸ್ ಎಲ್ಲ ಮಾಡಿ ಭಾರಿ ಅಂದ್ರೆ ಭಾರಿ ಎಂಜಾಯ್ ಮಾಡಿದ್ವಿ. ಎಷ್ಟೊಂದು ವೀಡಿಯೋಸ್ ಮಾಡಿದ್ವಿ, ಬಟ್ ಎಲ್ಲ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ because of song song upload ಮಾಡಿದ್ರೆ ಕಾಪಿರೈಟ್ ಕ್ಲೈಮ್ ಆಗ್ತದೆ ಅಂತ ಹೇಳಿ ನಾನು ಏನೂ ಅಪ್ಲೋಡ್ ಮಾಡಿಲ್ಲ ಜಾಸ್ತಿ. ಸೊ ಇದು next day vlog. Next day Sagar ಕಾಕ, ಅಂಟಿ ಮತ್ತು ನನ್ನ ತಮ್ಮ ತಂಗಿ ಎಲ್ಲ ಬಂದಿದ್ರು. ಸೊ ಅವ್ರ ಜೊತೆಗೆಲ್ಲ ಮಾತಾಡ್ಕೊಂಡು ಸ್ವಲ್ಪ ಕೆಲಸನೂ ಇತ್ತು ಆಫೀಸ್ದು, ಅದನ್ನೆಲ್ಲ ಮುಗಿಸ್ಕೊಂಡು ಶ್ರೇಯಾ ಅವ್ರ ಮನ್ಯಾಗ ಪಾನಿಪುರಿ ಮಾಡಿದ್ಲಂತ ಆಕಿ ಕೊಟ್ಟು ಕಳ್ಸಿದ್ಲ. ಅಮ್ಮ ಪೂರಿ ಮೆತ್ತಗಾಗ್ಯಾವಂತ ನಾವು ಇನ್ನೊಂದ್ಸರಿ ಕರಿಯೋಣ ಅಂತೇಳಿ ಪೂರಿ ಕರ್ಯಾಕತ್ತಿದ್ರೆ ಭಾರಿ ಮಾಡಿ ಕೊಟ್ಟು ಕಳ್ಸಿದ್ಲ, ಭಾಳ ಇಷ್ಟ ಆತು. ಆ್ಯಂಡ್ ಆಲ್ಸೋ ಈ ಸರಿ ನವರಾತ್ರಿಗೆ ಬಂದಿದ್ದ ಲೈಕ್ ದಸರಾಗೆ ಬಂದಿದ್ದ ಚಲೋ ಆತು ಅಂತ ಹೇಳಿ ಅನಿಸ್ತೈತಿ. Because ಈ ಬನ್ನಿ ಕೊಡೋದು, ಇದು ಡಾನ್ಸ್, ಇದೆಲ್ಲ ನಾನು ಅಲ್ಲಿ ಮಿಸ್ ಮಾಡ್ಕೋತಿದ್ದೆ. ಅಲ್ಲಿ ಇದ್ದಿದ್ರ ಪಕ್ಕ ಬಂದು ಭಾಳ ಅಂದ್ರೆ ಭಾಳ ಖುಷಿ ಆತ.
Next day.
ಇದು ನೆಕ್ಸ್ಟ್ ಡೇದು ವ್ಲಾಗ್ ಗೈಸ್. ನಾನು ಬಿಟ್ಟಂಗೆ ಕ್ಲಿಪ್ಸ್ ತೊಗೊಂಡೇನಿ, because ನಾನು ವರ್ಕ್ ಫ್ರಮ್ ಹೋಮ್ ತೊಗೊಂಡು ಬಂದಿದ್ರಿಂದ ವರ್ಕ್ ಮಾಡೋದಿತ್ತು. ನಾನು ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಾವು ಕಕ್ಕೇರಿ ಜಾತ್ರೆಗೆ ಹೋಗಾಕತ್ತಿದ್ವಿ. ಎವ್ರಿ ಇಯರ್ ನಾವು ಹಬ್ಬದ ದಿನಾನ ಹೋಗ್ತಿದ್ವಿ. ಎಲ್ಲಾರ್ಗೂ ಬನ್ನಿ ಕೊಟ್ಟು ಅವತ್ತಿನ ದಿನಾನ ಹೋಗ್ತಿದ್ವಿ. ಅಜ್ಜ ಇದ್ದಾಗ ಭಾರಿ, ಅಜ್ಜ ಅಪ್ಪಾಜಿಯವರೆಲ್ಲ ಇದ್ದಾಗ ಅವತ್ತಿನ ದಿನಾನ ಕಾರ್ ತೊಗೊಂಡು ಎಲ್ಲರೂ ಏನಿಲ್ಲ ಅಂದ್ರೂ ಒಂದು ಹದಿನೈದು ಜನ ಇಪ್ಪತ್ತು ಜನ ಹೋಗ್ತಿದ್ವಿ. ಆ್ಯಕ್ಚುಲಿ ಅಪ್ಪಾಜಿ ಅಜ್ಜ ಇಬ್ಬರು ಮಿಸ್ ಮಾಡ್ಕೋತೀವಿ ಅಂತ ಹೇಳ ಹೇಳ್ಬೋದು. ಎಲ್ಲರೂ ಸೇರಿ ಹೋಗಿ ಮಸ್ತ್ ಜಾತ್ರೆ ಮಾಡ್ಕೊಂಡು ಬರ್ತಿದ್ವಿ. ಈ ಸರಿನೂ ಎಲ್ಲರೂ ಹೋಗಿದ್ರಿ ಇವರೆಲ್ಲ, ಬಟ್ ನಾನು ಅವತ್ತಿನ ದಿನ ಹೋಗಕ್ಕೆ ಆಕ್ಕಿರ್ಲಿಲ್ಲ, ಹೋಗಕ್ಕೆ ಆಗಂಗಿಲ್ಲ ಅಂತ ಹೇಳಿ ನಾ ಅಮ್ಮನ ಜೊತೆನ ಹೋಗಿ ಬಂದಿದ್ದೆ ಮುಂಚೆ. Because ನಾನು ತಿರುಗಿ ಬೆಂಗ್ಳೂರಿಗೆ ಹೋಗಾಕತ್ತಿದ್ದೆ ಅಂತ ಹೇಳಿ ಅಮ್ಮಗೆ ಬಾ ಅಮ್ಮ ನಾನು ನೀನು ಇಬ್ಬರು ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಬಟ್ ಅಫ್ಕೋರ್ಸ್ ಲೈಕ್ ಆ ಡೇಸ್ ಚಂದ ಇತ್ತು. ಎಲ್ಲರೂ ಸೇರಿ ಜಾತ್ರೆ ಮಾಡೋದು, ಆಟ ಆಡೋದು, ಅದೆಲ್ಲ ಒಂಥರ ಚಂದ ಇತ್ತು. ಅಮ್ಮ ಅಂದ್ಲು ಆಟ ಆಡು ಅಂತ ಹೇಳಿ, ಬಟ್ ನಂಗೆ ಆಟ ಆಡೋದೆಲ್ಲ ಇಷ್ಟ ಆಗತ್ತಿಲ್ಲ ಗೈಸ್ ಈಗ ಈಗ ಯಾಕಂತ ಹೇಳಿ ಗೊತ್ತಿಲ್ಲ, ಬಟ್ ಇಷ್ಟ ಆಗತ್ತಿಲ್ಲ. ನೋಡಿದ್ಮೇಲೆ ಒಂಥರ ತಲೆ ತಿರುಗೋ ಥರ ಫೀಲ್ ಆಗ್ತೈತಿ. ಸೊ ಬಾಳಮ್ಮ ಆಟ ಆಡಂಗಿಲ್ಲ, ಸುಮ್ಮ ಜಾತ್ರೆ ಮಾಡೋಣ ಅಂತ ಹೇಳಿ ಸ್ವಲ್ಪ ಜಾತ್ರೆನಾಗ ಐಟಮ್ಸ್ ತೊಗೊಂಡು ಅಲ್ಲೇ ಹೋಗಿ ಗಿರ್ಮಿಟ್ ತಿನ್ಕೊಂಡು ಆಮೇಲೆ ಅಮ್ಮ ನಾನು ಮನೆಗೆ ಬಂದ್ವಿ. It was kind of ನಂದ ಅಮ್ಮನ ಡೇ ಅಂತ ಹೇಳಿ ಹೇಳ್ಬೋದು. ಸೊ ಯಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ಅನ್ಕೊಂಡಿನಿ ಗೈಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಸೊ ನಾನು ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮುಂದಿನ ವಿಡಿಯೋನಾಗ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್. ಆ್ಯಂಡ್ ಆಲ್ಸೋ ನಾನು ಜಾಸ್ತಿ ಅಳ್ನಾವರ್ ಬಂದಾಗ ವ್ಲಾಗ್ ಮಾಡಿದ್ದಕ್ಕೆ ಎಲ್ಲರೂ ಅನ್ಕೋತಾರೆ ನಾನು ಅಳ್ನಾವರ್ದಾಗ ಅದೇನಂತ ಹೇಳಿ, ಬಟ್ ನೋ ಗೈಸ್, ನಾನು ಬೆಂಗಳೂರಿಂದ ಅಳ್ನಾವರ್ಗೆ ಬಂದಾಗ ವ್ಲಾಗ್ ಮಾಡಿ ಇಟ್ಕೋತೀನಿ ಆ್ಯಂಡ್ ಅದನ್ನು ಬ್ಯಾಕ್ ಟು ಬ್ಯಾಕ್ ಅಪ್ಲೋಡ್ ಮಾಡ್ತೀನಿ. Because ನನಗೆ ಬೆಂಗಳೂರಿನಾಗ ಮಾಡೋಕೆ ಏನೂ ಇರಂಗಿಲ್ಲ ಕಂಟೆಂಟ್, ಆ್ಯಂಡ್ ಆಲ್ಸೋ ಇದ್ರೂ ನಂಗೆ ಟೈಮ್ ಸಿಕ್ಕಿರಂಗಿಲ್ಲ ಗೈಸ್. ಈಗಂತೂ ಆಗತೇನೆ ಇಲ್ಲ ಮನೆ ಮಾಡ್ದಾಗಿಂದ. ಸೊ ನನಗೆ ಅಲ್ಲಿ ಜಾಸ್ತಿ ವೀಡಿಯೋಸ್ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ನಾನು ಅಳ್ನಾವರ್ ಬಂದಾಗ ಎಷ್ಟೆಷ್ಟು ವೀಡಿಯೋಸ್ ಮಾಡೋಕ್ಕಾಕೈತಿ ಮಾಡ್ಕೊಂಡು ಇಟ್ಕೊಂಡು ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಅಷ್ಟೇ ಗೈಸ್, ಬಾಯ್ ಬಾಯ್.